ಇವತ್ತು ಅಳಗಿ ಪಿಂಟು ಮಾಸ್ತರ್ ಬಹಳ ಜ್ಞಾನವಂತರಾರ.
ಹಾ ಹಾ
Utagi Rahul master B Tech civil engineer ಅಲ್ಲ.
ಹಾ
ಈ ಫಳಿ ಒಳಗ ಬೇನೂರ್ ಲಕ್ಷ್ಮಣ ಮಾಸ್ತರ ಪೊಲೀಸ್ ಅನ್ನತ್ ಹೇಳಿ ಇವರಿಗೆ ಶಾಣ್ಯರಲ್ಲಕ್ಕ ಬರುವುದಿಲ್ಲ.
ಹಾ ಹಾ ಹಾ
ಈ ದೈವನಂತ ವರಿಗಲ್ಲದ, ಈ ದೈವನಂತ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡುವುದ ಆತ್ಮೀಯ ಬಂಧುಗಳೇ, ಯಾವಾದ ಚಕ್ಕ ಬಂಗಾರದ, ಯಾವಾದ ಚಕ್ಕ.
ಹೌದು ಹೌದು ವರಿಗಲ್ಲ. ಹೌದು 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 ಹೌದು.
ಇಲ್ಲಿ ಲಕ್ಷ್ಮಣ ಮಾಸ್ತರ್ಗೊಂದು ನನ್ನೊಂದು ಮಾತು,
ಏನ್ರಿ ಸರ್ ಮಾತ?
ಜಗತ್ತದೊಳಗೆ ಶ್ರೇಷ್ಠ ಭಕ್ತ ಅನಿಸ್ಕೊಂಡ್ರೆ ಯಾರು?
ಯಾರ್ರಿಪ್ಪ?
ದಶಕಂಠ ರಾವಣ.
ರಾವಣ. ಹೌದು ಹೌದು ಹೌದು
ಗಾಡಿ ಒಳಗೆ ಕೂತು ಏರ್ಪೋರ್ಟಿಗೆ ಹೋಗ್ಬೇಕಂತಿದ್ದ. ಮುಂಬೈ ಒಳಗೆ ಟ್ರಾಫಿಕ್ ಅಭಾವದಿಂದ ಆ ವಿಮಾನ ತೆಪ್ಪಿ ಹೋಯ್ತು.
ಹೌದು ಹೌದು ಹೌದು.
ಹಡಬಡಿಸಿ ಆ ವಿಮಾನ ಏರ್ಪೋರ್ಟ್ದಿಂದ ಬಂದು ರೈಲ್ವೆ ರಿಸರ್ವೇಶನ್ ಕರೆ ಬಂದು ಕುಂಡಿರ್ಬೇಕತ್ತ. ಅದೇ ಗಾಡಿ ಹೊಳ್ಳಿ ಬರಬೇಕಂದ್ರ
ರೈಲ್ವೆ ಹೋಗಿತ್ತು.
ರೈಲ್ವೇನು ತೆಪ್ಪಿ ಹೋಯ್ತು.
ಹೌದು ಹೌದು ಹೌದು
ಇಲ್ಲಿ ಹೆಂಗ ಮಾಡುದು? ಸರ್ಕಾರದ ಪತ್ರ ಬಂದದ, ಯಾವುದೇ ರೀತಿ ಒಳಗೆ ತಪ್ಪಿಸಬಾರ್ದಂತೇಳಿ ಮನಿ ಮುಂದೆ ಕೋಟಿದ ಕಾರ ಗಾಡಿ ಇತ್ತು. ಸ್ಟಾರ್ಟರ್ ಹೊಡೆದ ಹೊಂಟ. ಆತ್ಮೀಯ ಬಂಧುಗಳೇ, ನೋಡ್ರಿ ಜಗತ್ತದೊಳಗೆ ಭಕ್ತಿ ಹೆಂಗದ.
ಹೌದು ಹಾ ಹಾ
ಆಗ ತಾಯಿ ಹೇಳ್ತಾಳ, ನಂದೊಂದು ಎರಡು ವರ್ಷದ ಕಂದದ, ಹುಟ್ಟಿದ ಎರಡೇ ವರ್ಷದೊಳಗ ಅದಕ್ಕ ಹಾರ್ಟಿಗೊಂದು ಹೋಲದ.
ಹಾ ಹೌದು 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 ಹೌದು
ಆ ಹಾರ್ಟ್ ಆಪರೇಷನ್ಕ್ಕಾಗಿ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ಆಪರೇಷನ್ಕ್ಕಾಗಿ ಎಲ್ಲಾ ದವಾಖಾನೆ ತಿರುಗಾಡಿ ಹೊಲ ಮನೆ ಮಾರಿದ್ರು ನನ್ನ ಮಗುವಿನ ಹಾರ್ಟ್ ಹೋಲು ಬಂದಾಗಿಲ್ಲ.
ಹೌದು ಹೌದು ಹೌದು.
ಇದು ಬಂದು ಮಾಡ್ಬೇಕಾದ್ರ ಡಾಕ್ಟರ್ ಮಾಂಡವೇನೆ ಹತ್ತದ ಹೇಳ್ಯಾರ.
ಹಾ
ಡಾಕ್ಟರ್ ಮಾಂಡವೇನ ಬಲ್ಲಿ ಹೋಗ್ಬೇಕಾದ್ರ ಇನ್ನೂ ಲಕ್ಷ ರೂಪಾಯಿ ಹತ್ತದ.
ಹೌದು ಹೌದು.
ಆ ರೊಕ್ಕ ಇರ್ಲಾರ ಬೆಟ್ಟಕ್ಕ ಪಾಂಡುರಂಗನ ಭಕ್ತಿ ಮಾಡ್ಲತ್ತಿದ ನನ್ನ ಕೂಸಿಗೆ ಮುಂದಿಟ್ಟು.
ಬರ್ಲಿ ಬರ್ಲಿ. ಹೌದು ಹೌದು.
ಅವಾಗ ಸಿಡ್ಲು ಹೊಡೆದಂಗಾಯ್ತು. ಯಾರಿಗೆ?
ಹಾ
ಡಾಕ್ಟರ್ ಮಾಂಡವಿಗ.
ಹೌದು ಹೌದು.
ಹೇಳ್ತಾನೆ, ತಾಯಿ ನಿನ್ನ ಭಕ್ತಿ ಜಗತ್ತದೊಳಗ ಸತ್ಯದೇವ, ನಿನ್ನ ಭಕ್ತಿ ಜಗತ್ತದೊಳಗೆ ಹೆಚ್ಚಿಂದಾದ ತಾಯಿ.
ಹಾ ಹಾ ಬರ್ಲಿ.
ಒಂದು ತಿಂಗಳ ಬುಕ್ ಮಾಡಿರ್ತಕ್ಕಂಥ ವಿಮಾನ ತೆಪ್ಸನ ಆ ನಿನ್ನ ಪಾಂಡುರಂಗ.
ವಿಮಾನ ರೈಲ್ವೆ. ಹೌದು ಹೌದು ಹೌದ.
ಹದಿನೈದು ದಿವಸ ಇರ್ಲಾಕ್ಕಾಗಿ ರಿಸರ್ವೇಶನ್ ಮಾಡಿರ್ತಕ್ಕಂಥ ರೈಲ್ವೆ ತೆಪ್ಸನ
ನಿನ್ನ ಪಾಂಡುರಂಗ.
ಆ ನಿನ್ನ ಪಾಂಡುರಂಗ.
ಹಾ ಹಾ
ಒಂದು ಕೋಟಿದ ಕಾರು ಗಾಡಿ ನಿನ್ನ ಮನಿ ಮುಂದೆ ಬಂದು ಕೆಡವ್ಯಾನ ತಾಯಿ, ಆ ನಿನ್ನ ಪಾಂಡುರಂಗ ಡಾಕ್ಟರ್ ಮಾಂಡವೆ ಯಾರು ಅಲ್ಲ ತಾಯಿ, ನಾನೇ ಅದ ತಾ ನಿನ್ನ ಖುಷಿಗೆ ತೇಳಿ ಎತ್ತು ಇದು ಕಾರ್ ಗಾಡಿಯಾಗಿರ್ಲಕ್ಕಾಗಿ ಟಾಟ್ರ್ ಹೊಡ್ಲಿಕ್ಕಾಗಿ ಟರ್ರ ತೇಳಿ ಗಾಡಿ ಚಲೋ ಆಯ್ತು.
ಹೌದ್ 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 ಹೌದ್.
ಇದು ಜಗತ್ತದೊಳಗ ಭಕ್ತಿ ಇರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದು.
ಭಕ್ತಿ. ಹಾ ಹಾ.
ನಿಜ ಜೀವನದೊಳಗ ನಾವು ನೀವು ಕೂಡ ನಿಜ ಭಕ್ತಿಯಿಂದ ದುಡ್ದೇವಂದ್ರ ಪರಮಾತ್ಮ ನಮಗೂ ನಿಮಗೂ ಪ್ರತ್ಯಕ್ಷ ಆಗ್ತಾನ.
ಹೌದ್ ಹೌದು.
ಸಂಕಟ ಬಂದಾಗ ವೆಂಕಟರಮಣ ಅಂದ್ರ ಪರಮಾತ್ಮ ಪ್ರತ್ಯಕ್ಷ ಆಗುದಿಲ್ಲ.
ಹೌದ್ ಹೌದು. ಅದಕ್ಕ ಹಾ ಹಾ.
ಸದಾ ಅವನ ನಾಮ ನೋಡ್ರಿ, ಸದಾ ಅವನ ನಾಮ ನೋಡ್ರಿ, ನಿಮ್ಮ ಮನೆಯೊಳಗೂ ಸದಾ ಪರಮಾತ್ಮ ಬಂದೇ ಬರ್ತಾನೆ ಅಂತೇಳಿ ಸಭಾದಕ್ಕೆ ಎತ್ತಿರ್ತೀನಿ ಅಂತ
ಹೌದ್ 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 ಹೌದು. ಹಾ ಹಾ.
ಮಿಣಿಜಿಗೆಮ್ಮ ಪುಣ್ಯ ಪೌಳಿಯೊಳಗ ಕೂಡಿರ್ತಕ್ಕಂಥ ಎಲ್ಲಾ ದೈವಕ್ಕ
ಹಾ
ಕುಂಬಾರಿ ಗೇಣ ಸಿದ್ಧಮುತ್ಯಾನ ಸಂಘದ ವತಿಯಿಂದ ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ,
ಹಾ ಹಾ.
ಅದಕ್ಕೆ ಕುಮಾರಣ್ಣ
ಏನಾಯ್ತ್ರಿ ಸರ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಸರ್ ಮಾತ?
ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ,
ಹಾ ಹಾ.
ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ.
ಹೌದ್ ಹೌದ್ ಹೌದು.
ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳಲ್ಲ,
ಹಾ.
ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ.
ಗರ್ತಿಯರ. ಹೌದ್ ಹೌದ್ ಹೌದ.
ಕಣ್ಣಿಗೆ ಕಾಣುವುದಲ್ಲ ಚೊಕ್ಕ ಬಂಗಾರಲ್ಲ, ಒರಿಗೆಚ್ಚಿ ನೋಡಂದ ಕುಮಾರ ಕಕ್ಕಯ್ಯ, ಒರಿಗೆಚ್ಚಿ ನೋಡಂದ.
ಹಾ ಹಾ. ಇದೇ ಯಾಕೆ ಹೇಳಿದ್ರಿ ಸರ?
ಯಾಕಂದ್ರ
ಹಾ ಹಾ.
ಎಷ್ಟೋ ಮಂದಿ ಶಾಸ್ತ್ರ ಓದ್ಯಾರ,
ಓದ್ಯಾರ ರಗಡ ಮಂದಿ.
ಶಾಸ್ತ್ರ ಓದಿ ಹೇಳುವುದು ಶಾಸ್ತ್ರ, ತಿನ್ನುವುದು ಬದನಿಕಾಯಿ ಮಾಡ್ಲತ್ತಾರ.
ಹಾ. ತಿನ್ನೋದು ಬದನೆಕಾಯಿ. ಹೌದ್ ಹೌದ್ ಹೌದ.
ಹೌದಲ್ಲ?
ಹಾ.
ಅಂಥವ್ರಿಗೆ ಶಾಣ್ಯರಲ್ಲಕ್ಕೆ ಬರ್ತದೇನೋ?
ಹೌದ್ ಹೌದು. ಇಲ್ಲ ಇಲ್ಲ.
ಶಾಣ್ಯರಲ್ಲಕ್ಕೆ ಬರುದಿಲ್ಲ.
ಹಾ ಹಾ.
ಹೌದಲ್ಲ? ಇನ್ನು ಎಷ್ಟೋ ಮಂದಿ ನಾನಾದಂಥ ಪುಸ್ತಕಗಳು ತಂದು ಮನಿ ಒಳಗ ಇಟ್ಟು ಕಪಾಟ್ನಾಗ ಪೂಜೆ ಇಟ್ಟು ಪೂಜೆ ಮಾಡಿ ಅದರ ನಿಜ ಸಾರಾಂಶ ಜನಕ್ಕೆ ತಿಳಿಸಲಾರದೆ ಬರೇ ಪೂಜೆ ಮಾಡಿದ್ರ ಅವರಿಗೆ ಪುರಾಣ ಪಂಡಿತರಲ್ಲಕ್ಕೆ ಬರ್ತದೇನು?
ಪುರ ಹೇ ಬರೋದಿಲ್ರಿಪ್ಪ.
ಅಲ್ಲಕ್ಕೆ ಬರುದಿಲ್ಲ.
ಹಾ ಹಾ.
ಹಂಗ ಕ್ಯಾವಿ ಹುಟ್ಟಾರ ಎಷ್ಟೋ ಮಂದಿ,
ಹೌದ್ ಹೌದು. ರಗಡ ಅದಾರ ಜಗದಾಗ.
ಪ್ರಪಂಚ ವಜ್ಜಾಗಿ ಕ್ಯಾವಿ ಹುಟ್ಟವ್ರು ಬೇರೆ, ಪ್ರಪಂಚ ಬದಿಗೊತ್ತಿ ಪಾರಮಾರ್ಥದೊಳಗ ಕಾಲಿಟ್ಟು ಪರಮಾತ್ಮನ ಸೇವಾ ಯಾರು ಮಾಡ್ಯಾರಲ್ಲ ಅವರಿಗೆ ನಿಜವಾದ ಸಾಧು ಅಲ್ಲಕ್ಕ ಬರ್ತದ.
ಹಾ ಹಾ. ಹಾ ಹಾ. ಹೌದ್ ಹೌದ್ ಹೌದ.
ಹೌದಲ್ಲ?
ಹಾ.
ಈಗ ಭೂಮಿ ತಲೆ ಮ್ಯಾಗ ಮದಗೋನ ಮುತ್ತವ್ರಾಗಿ ಹೋದ್ರು, ಅವರಿಗೆ ನಿಜವಾದ ಸಾಧು ಅಲ್ಲಕ್ಕ.
ಹೌದ್ ಹೌದ. ಹೌದ್ ಹೌದ್ ಹೌದ್.
ಹೌದಲ್ಲ?
ಹಾ.
ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿ ಕೊಂಡವರೆಲ್ಲ ಗರತಿಯರಲ್ಲ ಅಂತ ಹೇಳ್ತಾರವರು.
ಹಂಗ
ಹುಚ್ಚುಗಣ್ಣಿನ ಸಂಗಟ ಪ್ರಪಂಚ ಮಾಡಿ ಜಗತ್ತದೊಳಗ ಮಲ್ಲೈಗೆ ಉಣಿಸ್ಕೊಂಡ್ರು ಯಾರು?
ಹೇಮ ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ.
ಹೌದ್ ಹೌದ್ ಹೌದ್.
ಹೌದಲ್ಲ?
ಹಾ.
ರೈಲ್ವೆ ಸ್ಟೇಷನ್ ಮಾಸ್ತರ ಕಡ್ಲಿಮಟ್ಟಿ ಕಾಶಿಬಾಯಿ ಮ್ಯಾಗ ಮನಸ್ಸು ಮಾಡಿದ್ರ ಈ ಶರೀರ ನನ್ನ ಗಂಡನ ಮೀಸಲ ನನ್ನ ಗಂಡನ ಬಿಟ್ಟು ಮತ್ಯಾರಿಗಿಲ್ಲ ಅಂದ್ರು ಯಾರು?
ಹಾ ಹಾ. ಕಡ್ಲಿ ಮಟ್ಟಿ ಕಾಶಿಬಾಯಿ.
ಇವರಿಗೆ ನಿಜವಾದ ಗರತಿಯರು ಅಲ್ಲಕ್ಕ ಬರ್ತದ.
ಹೌದ್ ಹೌದ್ ಹೌದ.
ಹೌದಲ್ಲ?
ಹಾ.
ಇವತ್ತು ಅಳಗಿ ಪಿಂಟು ಮಾಸ್ತರ್ ಬಹಳ ಜ್ಞಾನವಂತರಾರ.
ಹಾ ಹಾ.
Utagi Rahul master B Tech civil engineer ಅಲ್ಲ.
ಹಾ.
ಈ ಫಳಿ ಒಳಗ ಬೇನೂರ್ ಲಕ್ಷ್ಮಣ ಮಾಸ್ತರ ಪೊಲೀಸ್ ಅನ್ನತ್ ಹೇಳಿ ಇವರಿಗೆ ಶಾಣ್ಯರಲ್ಲಕ್ಕ ಬರುವುದಿಲ್ಲ.
ಹಾ. ಹಾ ಹಾ.
ಈ ದೈವನಂತ ವರಿಗಲ್ಲದ,
ಹೌದ್ ಹೌದು, ವರಿಗಲ್ಲ.
ಈ ದೈವನಂತ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡುವುದ ಆತ್ಮೀಯ ಬಂಧುಗಳೇ, ಯಾವಾದ ಚಕ್ಕ ಬಂಗಾರದ, ಯಾವಾದ ಚಕ್ಕ.
ಹೌದ್ ಹೌದ್. ಹೌದ್ ಹೌದ್ ಹೌದ್.
ಇಲ್ಲಿ ಲಕ್ಷ್ಮಣ ಮಾಸ್ತರ್ಗೊಂದು ನನ್ನೊಂದು ಮಾತು,
ಏನ್ರಿ ಸರ್ ಮಾತ?
ಜಗತ್ತದೊಳಗೆ ಶ್ರೇಷ್ಠ ಭಕ್ತ ಅನಿಸ್ಕೊಂಡ್ರೆ ಯಾರು?
ಯಾರ್ರಿಪ್ಪ?
ದಶಕಂಠ ರಾವಣ.
ರಾವಣ. ಹೌದ್ ಹೌದ್ ಹೌದು.
ಹೌದಲ್ಲ?
ಹಾ.
ಅದು ಬಿಡು. ಮತ್ತು ಹೊಳ್ಳಿ ಮಾಸ್ತರ್ ಅವರು ಟಿಂಗಲ್ ಮಾತಾಡತ್ ಹೇಳಿ ನಾವು ಟಿಂಗಲ್ ಮಾತಾಡ್ರಂದ್ರ ನಮಗೆ ಅರ್ಥ ಇಲ್ಲ. ಯಾಕಂದ್ರೆ ಪಿಂಟು ಮಾಸ್ತರ್ ಅವ್ರು ಆಲ್ರೆಡಿ ಭಾಳ ಮಾತಾಡ್ಯಾರ.
ಹೌದ್ ಹೌದು, ವಿಷಯಕ್ಕೆ ಬರ್ನು.
ಡೈರೆಕ್ಟ್ ವಿಷಯಕ್ಕೆ ಬರೋದು, ಮುಂಬೈ ಒಳಗೆ ಡಾಕ್ಟರ್ ಮಾಂಡವೆ ಅಂತ ಹೇಳಿ ಆಗಿ ಹೋದ್ರು.
ಹಾ. ಹೌದ್ ಹೌದ್ ಹೌದು.
ನಿಮಗೆಲ್ಲರಿಗೆ ಗೊತ್ತದ.
ಹಾ.
ಒಂದು ಸಾವಿರ ಹಾರ್ಟ್ ಸ್ಪೆಷಲಿಸ್ಟ್ ಸಕ್ಸಸ್ ಆಗಿತ್ತು. ಕೇಂದ್ರ ಸರ್ಕಾರದಿಂದ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಗುದಿತ್ತು.
ಹೌದ್ ಹೌದ್ ಹೌದ್.
ಅವರಿಗೊಂದು ಪತ್ರ ಬಂತು, ಹಿಂಗೆ ನಿಂಗ ಇಂತಿಷ್ಟು ತಾರೀಕಿಗೆ ಕೇಂದ್ರ ಸರ್ಕಾರದ ನಿಮಗೆ ಪದ್ಮಭೂಷಣ ಪ್ರಶಸ್ತಿ ಸಿಗುದದ, ನೀವು ಬರಬೇಕಂತೇಳಿ ಪತ್ರ ಬಂತು.
ಏನತ್ತ? ಹೌದ್ ಹೌದು. ಹೌದ್ ಹೌದ್ ಹೌದ್.
ಅವಾಗ ಡಾಕ್ಟರ್ ಮಾಂಡವೆ ತಿಂಗಳಿರ್ಲಿಕ್ಕಾಗಿ ವಿಮಾನ ಬುಕ್ ಮಾಡ್ದ.
ಹೌದ್ ಹೌದು.
ಇದು ತಪ್ಪಿದ್ರು ನನಗೆ ಹೋಗ್ಲಿಕ್ಕೆ ರೈಲ್ವೆ ಸಿಗ್ಬೇಕಂತೇಳಿ ಹದಿನೈದು ದಿವಸ ಇರ್ಲಾಕಾಗಿ ರೈಲ್ವೆ ರಿಸರ್ವೇಶನ್ ಬುಕ್ ಮಾಡ್ದ.
ರೈಲ್ವೆ ರಿಸರ್ವೇಶನ್ ಮಾಡಿದ್ರು. ಹೌದ್ ಹೌದು.
ಆ ಪ್ರಶಸ್ತಿ ಕೊಡು ಸಮಯ ಬತ್ತು. ಗಾಡಿ ಒಳಗೆ ಕೂತು ಏರ್ಪೋರ್ಟಿಗೆ ಹೋಗ್ಬೇಕಂತಿದ್ದ. ಮುಂಬೈ ಒಳಗೆ ಟ್ರಾಫಿಕ್ ಅಭಾವದಿಂದ ಆ ವಿಮಾನ ತೆಪ್ಪಿ ಹೋಯ್ತು.
ಹೌದ್ ಹೌದ್ ಹೌದ್.
ಹಡಬಡಿಸಿ ಆ ವಿಮಾನ ಏರ್ಪೋರ್ಟ್ದಿಂದ ಬಂದು ರೈಲ್ವೆ ರಿಸರ್ವೇಶನ್ ಕರೆ ಬಂದು ಕುಂಡಿರ್ಬೇಕತ್ತ. ಅದೇ ಗಾಡಿ ಹೊಳ್ಳಿ ಬರಬೇಕಂದ್ರ
ರೈಲ್ವೆ ಹೋಗಿತ್ತು.
ರೈಲ್ವೇನು ತೆಪ್ಪಿ ಹೋಯ್ತು.
ಹೌದ್ ಹೌದ್ ಹೌದು.
ಇಲ್ಲಿ ಹೆಂಗ ಮಾಡುದು? ಸರ್ಕಾರದ ಪತ್ರ ಬಂದದ, ಯಾವುದೇ ರೀತಿ ಒಳಗೆ ತಪ್ಪಿಸಬಾರ್ದಂತೇಳಿ ಮನಿ ಮುಂದೆ ಕೋಟಿದ ಕಾರ ಗಾಡಿ ಇತ್ತು. ಸ್ಟಾರ್ಟರ್ ಹೊಡೆದ ಹೊಂಟ. ಆತ್ಮೀಯ ಬಂಧುಗಳೇ, ನೋಡ್ರಿ ಜಗತ್ತದೊಳಗೆ ಭಕ್ತಿ ಹೆಂಗದ.
ಹೌದು. ಹಾ
ಮುಂಬೈ ಬಿಟ್ಟು ಅರವತ್ತು ಕಿಲೋಮೀಟರ್ ಮ್ಯಾಗ ಗಾಡಿ ಬಂದಾಗಿ ನಿಂತು, ಗಾಳಿ ಗುಡುಗ ಶೆಡ್ಲ ಮಳಿ ಹೊಡಿಲತ್ತು. ಹೋಗ್ಬೇಕಂದ್ರ ಗಾಡಿ ಬಂದು ಬಿತ್ತು. ಇನ್ನು ಹೆಂಗ ಮಾಡುದು? ಸುತ್ತಮುತ್ತ ಯಾವ ಮನಿಯಿಲ್ಲ, ಇಲ್ಲೇ ಯಾರ್ದರೆ ಆಶ್ರಯ ಕೇಳ್ಬೇಕಂತೇಳಿ ಆ ರೋಡ್ ಮಗ್ಗಲಕ್ಕೆ ಒಂದು ಗುಡಿಸಲಿತ್ತು.
ಹೌದು ಹೌದು, ಸಣ್ಣ ಗುಡಿಸಲ.
ಆ ಗುಡಿಸಲು ಒಳಗೆ ಹೋಗಿ ಒಬ್ಬಕ್ಕೆ ಹೆಣ್ಮಗಳಿಗೆ ಕೇಳ್ತಾನೆವಾ, ನಿನ್ನ ಮನಿತನ ನಾ ಮಧ್ಯರಾತ್ರಿ ಒಳಗ ನನ್ನ ಗಾಡಿ ಬಂದು ಬಿದ್ದದೇವಾ, ನನಗ ಆಶ್ರಯ ಕೊಡು ತಾಯಿ, ಇವತ್ತು ರಾತ್ರಿ ಇಲ್ಲಿ ಆಶ್ರಯ ಮಾಡಿ ಮುಂಜಾನೆ ಎದ್ದು ನಾ ಇಲ್ಲಿಂದ ಹೋಗ್ತಾ.
ಹಾ ಹಾ ಹೌದು ಹೌದು ಹೌದು
ಅವಾಗ ಯಾರೋ ನಮ್ಮ ಮನಿತನ ಬಂದು ಆಶ್ರಯ ಬೇಡಾರಂದ್ರ ಅವ್ರಿಗೆ ಹೊಳ್ಳಿ ಕಳಿಸ್ಬಾರ್ದು ಅಂತೇಳಿ ಆ ತಾಯಿ ಡಾಕ್ಟರ್ ಮಾಂಡವಿಗೆ ಮನಿ ಒಳಗೆ ಇಟ್ಕೊಂಡ್ಳು.
ಹೌದು ಹೌದು ಹೌದು
ಅವಾಗ ಆ ತಾಯಿ ಬೆಚ್ಚ ಬೀಳ್ತಾನೆ, ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ವಿಠಲನ ಭಕ್ತಿ ಮಾಡ್ತಿದ್ದಳು.
ಹೌದು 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 ಹೌದು
ಡಾಕ್ಟರ್ ಮಾಂಡವೆ ಮನಗಬೇಕಂದ್ರ ನಿದ್ದೆ ಹತ್ತಲ್ದು, ಯಾಕಂದ್ರ ಪಾಂಡುರಂಗ ವಿಠಲನ ನಾಮ ಕಿವಿಗೆ ಬೀಳುತ್ತದ.
ಹೌದು ಹೌದು
ಸಿಟ್ಟಿಗೆ ಬಂದು ತಾಯಿಗೆ ಏನಾರ ನುಡಿತಂದ್ರ ಆ ಕಿ ಮನಿ ಒಳಗ ಆಶ್ರಯ ಕೊಟ್ಟಾಳ, ಏನಾರ ಮಾಡಿ ಮನ್ಯಾಂದ ಹೊರಗೆ ಕಳಿಸ್ರ ಮಧ್ಯರಾತ್ರಾಗ ಹೆಂಗ್ ಮಾಡುದಂತೇಳಿ ಗಪ್ಪಾದಳು.
ಹೌದು ಹೌದು ಹೌದು
ಅವಾಗ ಮುಂಜಾನೆ ಆದ ತಕ್ಷಣ ಮನಿ ಬಿಟ್ಟು ಹೋಗೋ ಮುಂದೆವಾ, ನಿನ್ನ ಮನಿ ಒಳಗೆ ನನಗೆ ಆಶ್ರಯ ಕೊಟ್ಟಿ, ನಾನು ನಿನಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತೀನು, ಆದ್ರೆ ನಿನಗೊಂದು ಮಾತು ಕೇಳೋದದೇವ.
ಹೌದು ಹೌದು. ಏನ್ರಿ ಮಾತ?
ಪಾಂಡುರಂಗನ ನಾಮ ನುಡಿತಿದ್ದಿ, ಯಾತರ ಸಲುವಾಗಿ ನುಡಿತಿದ್ದಿ, ಏನ ಕಾರಣ ಅಂತ ಹೇಳಿ ಕೇಳ್ದ.
ಹೌದು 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 ಹೌದು
ಅವಾಗ ತಾಯಿ ಹೇಳ್ತಾಳ, ನಂದೊಂದು ಎರಡು ವರ್ಷದ ಕಂದದ,
ಹಾ ಹೌದು ಹೌದು
ಹುಟ್ಟಿದ ಎರಡೇ ವರ್ಷದೊಳಗ ಅದಕ್ಕ ಹಾಲ್ಟಿಗೊಂದು ಹೋಲದ.
ಹೌದು ಹೌದು ಹೌದು
ಆ ಹಾಲ್ಟ್ ಆಪರೇಷನ್ಕ್ಕಾಗಿ ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿ ಆಪರೇಷನ್ಕ್ಕಾಗಿ ಎಲ್ಲಾ ದವಾಖಾನೆ ತಿರುಗಾಡಿ ಹೊಲ ಮನೆ ಮಾರದ್ರು ನನ್ನ ಮಗುವಿನ ಹಾರ್ಟ್ ಹೋಲು ಬಂದಾಗಿಲ್ಲ.
ಹೌದು ಹೌದು ಹೌದು
ಇದು ಬಂದು ಮಾಡ್ಬೇಕಾದ್ರ ಡಾಕ್ಟರ್ ಮಾಂಡವೇನೆ ಹತ್ತದ ಹೇಳ್ಯಾರ.
ಹಾ
ಡಾಕ್ಟರ್ ಮಾಂಡವೇನ ಬಲ್ಲಿ ಹೋಗ್ಬೇಕಾದ್ರ ಇನ್ನೂ ಲಕ್ಷ ರೂಪಾಯಿ ಹತ್ತದ.
ಹೌದು ಹೌದು
ಆ ರೊಕ್ಕ ಇರ್ಲಾರ ಬೆಟ್ಟಕ್ಕ ಪಾಂಡುರಂಗನ ಭಕ್ತಿ ಮಾಡ್ಲತ್ತಿದ ನನ್ನ ಖುಷಿಗೆ ಮುಂದಿಟ್ಟು.
ಬರ್ಲಿ ಬರ್ಲಿ. ಹೌದು ಹೌದು
ಅವಾಗ ಸಿಡ್ಲು ಹೊಡೆದಂಗಾಯ್ತು ಯಾರಿಗೆ?
ಹಾ
ಡಾಕ್ಟರ್ ಮಾಂಡವಿಗ.
ಹೌದು ಹೌದು
ಹೇಳ್ತಾನೆ, ತಾಯಿ ನಿನ್ನ ಭಕ್ತಿ ಜಗತ್ತದೊಳಗ ಸತ್ಯದೇವ, ನಿನ್ನ ಭಕ್ತಿ ಜಗತ್ತದೊಳಗೆ ಹೆಚ್ಚಿಂದಾದ ತಾಯಿ.
ಹಾ ಹಾ ಬರ್ಲಿ.
ಒಂದು ತಿಂಗಳ ಬುಕ್ ಮಾಡಿರ್ತಕ್ಕಂಥ ವಿಮಾನ ತೆಪ್ಸನ ಆ ನಿನ್ನ ಪಾಂಡುರಂಗ.
ವಿಮಾನ, ರೈಲ್ವೆ. ಹೌದು ಹೌದು ಹೌದಾ.
ಹದಿನೈದು ದಿವಸ ಇರ್ಲಾಕ್ಕಾಗಿ ರಿಸರ್ವೇಶನ್ ಮಾಡಿರ್ತಕ್ಕಂಥ ರೈಲ್ವೆ ತೆಪ್ಸನ
ನಿನ್ನ ಪಾಂಡುರಂಗ.
ಆ ನಿನ್ನ ಪಾಂಡುರಂಗ.
ಹಾ ಹಾ
ಒಂದು ಕೋಟಿದ ಕಾರು ಗಾಡಿ ನಿನ್ನ ಮನೆ ಮುಂದೆ ಬಂದು ಕೆಡವ್ಯಾನ ತಾಯಿ, ಆ ನಿನ್ನ ಪಾಂಡುರಂಗ ಡಾಕ್ಟರ್ ಮಾಂಡವೆ ಯಾರು ಅಲ್ಲ ತಾಯಿ, ನಾನೇ ಅದ ತಾ ನಿನ್ನ ಖುಷಿಗೆ ತೇಳಿ ಎತ್ತು ಇದು ಕಾರ್ ಗಾಡಿಯಾಗಿರ್ಲಕ್ಕಾಗಿ ಸ್ಟಾರ್ಟರ್ ಹೊಡ್ಲಿಕ್ಕಾಗಿ ಟರ್ರ ತೇಳಿ ಗಾಡಿ ಚಾಲೋ ಆಯ್ತು.
ಹೌದ್ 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 ಹೌದ್.
ಇದು ಜಗತ್ತದೊಳಗ ಭಕ್ತಿ.
ಭಕ್ತಿ. ಹೌದ್ ಹೌದು.
ಒಂದೇ ಒಂದು ಪಾಂಡುರಂಗನ ಮ್ಯಾಗ ಭಕ್ತಿ ಇಟ್ಟು ತಾಯಿ ದೊಡ್ಡದಾಳತ್ತೇಳಿ ಡಾಕ್ಟರ್ ಮಾಂಡವೇಗ ಪಾಂಡುರಂಗ ಈ ರೀತಿಯಾಗಿ ಮನೆಗೆ ತಂದಾನ.
ಹಾ ಹೌದ್ ಹೌದ್ ಹೌದು.
ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದು.
ಹಾ ಹಾ.
ನಿಜ ಜೀವನದೊಳಗ ನಾವು ನೀವು ಕೂಡ ನಿಜ ಭಕ್ತಿಯಿಂದ ದುಡ್ದೇವಂದ್ರ ಪರಮಾತ್ಮ ನಮಗೂ ನಿಮಗೂ ಪ್ರತ್ಯಕ್ಷ ಆಗ್ತಾನ.
ಹೌದ್ ಹೌದು.
ಸಂಕಟ ಬಂದಾಗ ವೆಂಕಟರಮಣ ಅಂದ್ರ ಪರಮಾತ್ಮ ಪ್ರತ್ಯಕ್ಷ ಆಗುದಿಲ್ಲ.
ಹೌದ್ ಹೌದು. ಅದಕ್ಕ ಹಾ ಹಾ.
ಸದಾ ಅವನ ನಾಮ ನೋಡ್ರಿ, ಸದಾ ಅವನ ನಾಮ ನೋಡ್ರಿ, ನಿಮ್ಮ ಮನೆಯೊಳಗೂ ಸದಾ ಪರಮಾತ್ಮ ಬಂದೇ ಬರ್ತಾನೆ ಅಂತೇಳಿ ಸಭಾದಕ್ಕೆ ಎತ್ತಿರ್ತೀನಿ.
ಹೌದ್ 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 ಹೌದು.
ಅದಕ್ಕೆ ಬಹಳ ಮಾತಾಡಿ ತಮ್ಯಾರಿಗೂ ವಜ್ಜೆ ಆಗುದಿಲ್ಲ.
ಹಾ.
ಅದಕ್ಕೆ ನಾಲ್ಕು ನುಡಿ ಚಾಲ ಆಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ. ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ಕೇಳ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೊಟ್ಟು.